ನಮಸ್ಕಾರ ಎಲ್ಲರಿಗೂ. ಇವತ್ತು ಕೊಡುವಂಥ ರೆಮಿಡಿ ಏನಂದ್ರೆ, ನ್ಯೂ ಇಯರ್ ಸೆಲೆಬ್ರೇಷನ್, ಹೊಸ ವರ್ಷ ದಿನ ನಾವು ಯಾವ ಪರಿಹಾರವನ್ನ ಮಾಡಿಕೊಂಡ್ರೆ ವರ್ಷ ಪೂರ್ತಿ ನಮ್ಮದು ಚೆನ್ನಾಗಿ ಹೋಗುತ್ತೆ, ಮತ್ತೆ ಹೋಲ್ ಫ್ಯಾಮಿಲಿಗೂ ಕೂಡ ಅದರಿಂದ ಯಾವ ರೀತಿ ಬೆನಿಫಿಟ್ ಆಗುತ್ತೆ, ಇಂಡಿವಿಜುವಲ್ಗೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅನ್ನೋದ್ ಬಗ್ಗೆ ಹೇಳ್ಕೊಡ್ತೀನಿ. ಈ ಸಾರಿ ಬಂದದ್ದು ಈ ಡಿಜಿಟ್ ನೋಡ್ತೀವಲ್ಲ ನಾವು, ಆಸ್ ಪರ್ ನ್ಯೂಮರಾಲಜಿ ಪ್ರಕಾರ ಡೇಟ್ 1, ದಿನಾಂಕ 1, ಮತ್ತೆ ತಿಂಗಳು ಬಂದ್ಬಿಟ್ಟು 1ನೇ ತಿಂಗಳು ಅಂದ್ರೆ ಜನವರಿ, ಮತ್ತೆ 2026, 2026, 226 ಅನ್ನ ಕೌಂಟ್ ಮಾಡಿದಾಗ ಅದು ಕೂಡ ಬರುವುದು ನಮಗೆ 1 ಬರುತ್ತೆ. ಈ ರೀತಿ 111 ಈ ನಂಬರನ್ನು ನೋಡಿದಾಗ ನಮಗೇನು ಇದರಿಂದ ತಿಳಿಯುವುದಂದ್ರೆ ಇದು ಏಂಜಲ್ ನಂಬರ್ ಅಂತ ನಾವು ಹೇಳ್ತೀವಿ. ಬಟ್ ಅದ್ರ ಜೊತೆಗೆ ನಾವು 1 + 1 + 1 ಈ ರೀತಿ 3 1 ಬಂದಿರೋದ್ರಿಂದ ನಾವು ಅದನ್ನ ಟೋಟಲ್ ಕೌಂಟಿಂಗ್ಗೆ ತಗೊಂಡಾಗ ಅದು ಏನಾಗುತ್ತೆ ಅಂದ್ರೆ 3 3 3 3 ಅನ್ನೋದು ಬರುತ್ತೆ. 3 ಇದು ನ್ಯೂಮರಾಲಜಿ ಪ್ರಕಾರ ನಮ್ಗೆ ಏನ್ ಸಿಗತ್ತೆ, ಇದರ ಅರ್ಥ ಗುರುವಿಗೆ ಕನೆಕ್ಟಿವಿಟಿ ಅಂತ ಹೇಳ್ತೀವಿ. ಗುರುಗ್ರಹಕ್ಕೆ ಕನೆಕ್ಟ್ ಆದಂತ ನಂಬರು ಅದು ಗುರು ಪ್ಲಾನೆಟ್ ನಂಬರ್ ಅಂತ ಹೇಳ್ತೀವಿ. ಅವತ್ತು ಗುರುಗ್ರಹಕ್ಕೆ ಕನೆಕ್ಟ್ ಆದಂತ ನಂಬರ್ ಇದ್ಬಿಟ್ಟು ಜೊತೆಗೆ ಗುರುವಾರ ಬಂದಿರೋದ್ರಿಂದ ಇದು ಇನ್ನೂ ವಿಶೇಷ. 111 ಏಂಜಲ್ ನಂಬರ್, 3 ಪ್ಲಸ್ ಮಾಡಿದಾಗ 3 ಬಂತು. ಆ 3ಯನ್ನ ನಾವು ತಗೊಂಡಾಗ ಗುರುವಿಗೆ ಕನೆಕ್ಟ್ ಮಾಡ್ತೀವಿ. ಗುರುವಿಗೆ ಕನೆಕ್ಟ್ ಮಾಡಿದಾಗ ಅದು ಗುರುವಾರ ದಿನ ಬಂದಿರೋದ್ರಿಂದ ಅತ್ಯದ್ಭುತವಾದ ದಿನ ಅಂತ ಹೇಳ್ತೀನಿ. ತುಂಬಾನೇ ಬೆನಿಫಿಟ್ ಕೊಡುವಂತ ದಿನ ಇದಾಗಿರುತ್ತೆ. ಅವತ್ತಿನ ದಿನ ನಾವು ಸಣ್ಣ ಪುಟ್ಟ ರೆಮಿಡಿಗಳನ್ನ ಮಾಡ್ಕೊಂಡ್ರೆ ಹೋಲ್ ಫ್ಯಾಮಿಲಿಗೆ, ನಮಗೆ ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ. ಅಂದ್ರೆ ಇಂಡಿವಿಜುವಲ್ಗೂ ಕೂಡ ಇಲ್ಲಿ ಬೆನಿಫಿಟ್ ಸಿಗುತ್ತೆ. ಪ್ರತಿಯೊಂದರಲ್ಲೂ ನಮಗೆ ಯಶಸ್ಸು ಸಿಗುತ್ತೆ. ಮತ್ತೆ ಈ ವರ್ಷ ನಾವು ಸೂರ್ಯನ ವರ್ಷ ಅಂತ ಹೇಳ್ತೀವಿ ನ್ಯೂಮರಾಲಜಿ ಪ್ರಕಾರ. ನಂಬರ್ 1 ಇದು ರೂಲಿಂಗ್ ಪ್ಲಾನೆಟ್, ರಾಜ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ರಾಜನ್ ತರನೇ ಇರ್ಲಿಕ್ಕೆ ಬಯಸುವಂತಹ ವರ್ಷ ಇದು. ಪ್ರತಿಯೊಬ್ಬರ ಕೆಲಸಗಳು ಕೂಡ ಅಷ್ಟೇ ಒಳ್ಳೆಯದಾಗಿ ಎಲ್ಲ ಕೆಲಸ ಕಾರ್ಯಗಳು ಪೂರ್ಣ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಏನ್ ಮಾಡ್ಬೇಕು ಅವತ್ತಿನ ದಿನ, ಯಾವ ಪರಿಹಾರವನ್ನ ಮಾಡ್ಕೋಬೇಕು? ಬೆಳಗ್ಗೆ ಎದ್ದ ನಂತರ ಸ್ನಾನ ಮಾಡ್ಬೇಕಾದ್ರೆ ಸ್ನಾನದ ನೀರ್ ಬರತ್ತಲ್ಲ, ಬಕೆಟ್ ನಲ್ಲಿ ನೀರನ್ನ ತುಂಬಿರ್ತೀರ ಅಥವಾ ಟಬ್ದಲ್ಲಿ ನೀರನ್ನ ಹಾಕಿರ್ತೀರ ಸ್ನಾನಗೋಸ್ಕರ. ಅದರಲ್ಲಿ ಸಂಕಲ್ಪದೊಂದಿಗೆ ಈ ವರ್ಷ ಪೂರ್ತಿ ನಮ್ಗೆ ಚೆನ್ನಾಗಾಗ್ಲಿ, ಆಯುರ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಸಿಗ್ಲಿ, ಜೊತೆಗೆ ನಮ್ಗೆ ಗುರುವಿನ ಬಲ ಬರ್ಲಿ ಅಂತ ತಿಳ್ಕೊಂಡ್ಬಿಟ್ಟು ಹೇಳಿ ಅದನ್ನ ನಾವ್ ಏನ್ ಮಾಡ್ಬೇಕು, ಒಂದು ಚಿಟಿಕೆ ಅರಿಶಿನವನ್ನ ನಾವು ಆ ನೀರಿನ ಬಕೆಟ್ಗೆ ಹಾಕ್ಬೇಕು. ಮತ್ತೆ ಯಾರಿಗೆ ಮದುವೆಯಲ್ಲಿ ಡಿಲೇ ಆಗ್ತಾ ಇದೆ ಅವರು ಕೂಡ ಈ ಗುರುವಾರದಿಂದ ಸ್ನಾನದ ಬಕೆಟ್ಗೆ ಒಂದಷ್ಟು ಅರಿಶಿನವನ್ನ ಹಾಕ್ಬಿಟ್ಟು ಸ್ನಾನವನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, ತುಂಬಾನೇ ಅದ್ಭುತವಾದಂತಹ ಫಲ ಸಿಗತ್ತೆ. ಮತ್ತೆ ಹೆಲ್ತ್ ರಿಲೇಟೆಡ್ ಡಿಸೀಸ್ಗಳು ಏನಾದ್ರೂ ಇದ್ರೂ ಕೂಡ ಅದು ಅರಿಶಿಣದಿಂದ ನಾವು ಮುಕ್ತಿಯನ್ನ ಹೊಂತೀವಿ, ಹೆಲ್ತ್ ಚೆನ್ನಾಗಾಗತ್ತೆ. ಫಸ್ಟ್ ಆಫ್ ಆಲ್ ಸಂಕಲ್ಪದೊಂದಿಗೆ ನಾವು ನೀರಿನಲ್ಲಿ ಅರಿಶಿಣವನ್ನ ಹಾಕ್ಬಿಟ್ಟು ಸ್ನಾನ ಮಾಡ್ಬೇಕು.
ಅದಾದ ನಂತರ ನೆಕ್ಸ್ಟ್ಗೆ ನಾವು ಹಾಕೊಳ್ಳೋ ಬಟ್ಟೆ, ಅವತ್ತು ಗುರುವಾರ ಬಂದಿರೋದ್ರಿಂದ ಗುರುಗ್ರಹದ ಕನೆಕ್ಟಿವಿಟಿ ಇರುತ್ತೆ, ಅರಿಶಿನವನ್ನ ಫಸ್ಟ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನಾವು ಬಟ್ಟೆನ ಹಾಕೋಬೇಕಾದ್ರೆ ಯೆಲ್ಲೋ ಕಲರ್, ಹಳದಿ ಕಲರ್ ಬಟ್ಟೆಗಳನ್ನ ಅವತ್ತು ಧರಿಸುವುದು ತುಂಬಾನೇ ಸೂಕ್ತ, ಒಳ್ಳೆ ಫಲಗಳನ್ನ ಕೊಡುತ್ತೆ. ಇವಾಗ ಡ್ರೆಸ್ ಆಗಿರ್ಬೋದು, ಆಮೇಲೆ ಕುರ್ತೀಸ್ ಆಗಿರ್ಬೋದು, ಸಾರೀಸ್ ಆಗಿರ್ಬಹುದು, ಜೊತೆಗೆ ಇವು ಜೆಂಟ್ಸು ಟೀ ಶರ್ಟು, ಶರ್ಟ್ಗಳನ್ನ ಹಾಕೊಳ್ಳಿ. ಇಲ್ಲದೆ ಇದ್ದಾಗ ಯೆಲ್ಲೋ ಕಲರ್ ನಮ್ಮ ಹತ್ರ ಬಟ್ಟೆನೇ ಇಲ್ಲ ಅನ್ನೋರು ಒಂದು ಖರ್ಚಿಪ್ಪಾದ್ರೂ ಸಹಿತವೇ ಅವತ್ತಿನ ದಿವಸ ನಿಮ್ಮ ಹತ್ರ ನಿಮ್ಮ ಜೇಬದಲ್ಲಿ ಇಟ್ಕೊಂಡ್ಬಿಡಿ. ಯೆಲ್ಲೋ ಕಲರ್ ಪರ್ಸಲ್ಲಿ ಬಟ್ಟೆ ಏನಾದ್ರೂ ಇಡುವುದರಿಂದ ಕೂಡ ನಮಗೆ ಅವತ್ತಿನ ದಿನ ಒಳ್ಳೆ ಫಲಗಳನ್ನ ಕೊಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಅದು ವರ್ಷ ಪೂರ್ತಿ ನಮಗೆ ಹೆಲ್ಪ್ ಆಗುವಂತದ್ದು. ಅವತ್ತಿನ ದಿನ ಪ್ರತಿಯೊಬ್ರು ಒಂದು ಸಂಕಲ್ಪದಿಂದ ಒಂದು ಅರಿಶಿನ ಬೇರನ್ನ ತಗೋಬೇಕು. ಅಂದ್ರೆ ನಮ್ಮ ಹೋಲ್ ಫ್ಯಾಮಿಲಿಗೆ ಎಲ್ಲಾ ರೀತಿಯಿಂದ ಬೆನಿಫಿಟ್ ಸಿಗ್ಲಿ. ಮತ್ತೆ ಒಂದಷ್ಟು ಜನ ಜಾಬ್ಗೋಸ್ಕರ ಟ್ರೈ ಮಾಡ್ತಿರ್ತಾರೆ, ಅವರಿಗೆ ಜಾಬ್ ಸಿಕ್ಕಿರಲ್ಲ. ಅಂತವ್ರು ಕೂಡ ಒಂದು ಅರಿಶಿಣದ ಕೊಂಬು, ಅರಿಶಿಣ ಬೇರ್ ಬರುತ್ತಲ್ಲ, ಟರ್ಮರಿಕ್ ಸ್ಟಿಕ್, ಅದನ್ನ ತಗೊಂಡ್ಬಿಟ್ಟು ದೇವರ ಎದುರಿಗೆ ಇಟ್ಬಿಟ್ಟು ನಾವು ಸಂಕಲ್ಪದೊಂದಿಗೆ ಯಾವ್ದು ಕೆಲಸ ಆಗ್ಬೇಕನ್ನೋದಿರತ್ತೆ ಅದ್ರ ಸಲುವಾಗಿ, ಅಂದ್ರೆ ಜಾಬ್ ಇದ್ರೆ ಜಾಬ್ಗೋಸ್ಕರ ಅಂತ ಹೇಳಿ, ಇಲ್ಲ ಅಂದ್ರೆ ಮನೆ ಕಟ್ಟುವಂತ ಇನ್ನೂ ನಮ್ಗೆ ಯೋಗ ಬರ್ಬೇಕು ಅನ್ನೋರು ಅದ್ರ ಸಲುವಾಗಿ ಹೇಳ್ಕೊಳ್ಳಿ. ಯಾವ ಕೆಲಸ ಕಾರ್ಯ ಆಗ್ಬೇಕು ಆ ಸಂಕಲ್ಪದಿಂದ ಪೂಜೆಯನ್ನ ಮಾಡ್ಕೊಂಡು ಜೇಬ್ದಲ್ಲಿ ಅಥವಾ ಪರ್ಸ್ದಲ್ಲಿ ಇಡುವುದರಿಂದ ಕೂಡ ಒಳ್ಳೆ ಫಲಗಳು ಸಿಗತ್ತೆ. ಅದ್ರ ಜೊತೆಗೆ ನೀವೇನ್ ಮಾಡ್ಬೇಕಂದ್ರೆ ಫಸ್ಟ್ಗೆ ಸ್ನಾನ ಅರಿಶಿನ ನೀರದಿಂದ ಮಾಡ್ತೀರಾ, ನೆಕ್ಸ್ಟ್ಗೆ ಯೆಲ್ಲೋ ಕಲರ್ ಬಟ್ಟೆನ ಯೂಸ್ ಮಾಡ್ಕೋತೀರಾ. ಆಮೇಲೆ ನಾವು ಏನ್ ಮಾಡ್ಬೇಕು, ಸೂರ್ಯನ ಇಯರ್ ಇರುವುದ್ರಿಂದ ಆಚೆ ಕಡೆಗೆ ಬಂದ್ಬಿಟ್ಟು ಪೂರ್ವ ದಿಕ್ಕಿಗೆ ಸೂರ್ಯನಿಗೆ ನಾವು ಎದುರಾಗಿ ನಿಂತ್ಬಿಟ್ಟು ನಮಸ್ಕಾರವನ್ನ ಮಾಡ್ಬೇಕು. ನಮ್ಮ ಹೆಲ್ತ್ ವೆಲ್ತ್ ಪ್ರಾಸ್ಪರಿಟಿ ಚೆನ್ನಾಗಿರ್ಲಿ, ಮತ್ತೆ ಈ ವರ್ಷ ಎಲ್ಲನೂ ನಮಗೆ ನಿನ್ನ ಆಶೀರ್ವಾದದಿಂದ ನಮ್ಮನ್ನ ಕಾಪಾಡು ಅಂತ ತಿಳ್ಕೊಂಡು ಈ ಸಂಕಲ್ಪವನ್ನ ಮಾಡ್ಕೊಳ್ಳಿ. ಜೊತೆಗೆ ಒಂದು ಒಳ್ಳೆ ಅದ್ಭುತವಾದ ಮಂತ್ರವನ್ನ ಹೇಳ್ಕೊಳ್ಳಿ. ಓಂ ಆದಿತ್ಯಾಯ ಚ ವಿದ್ಮಹೆ ಮಾರ್ತಾಂಡಾಯ ಚ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಓಂ ಆದಿತ್ಯಾಯ ಚ ವಿದ್ಮಹೆ ಮಾರ್ತಾಂಡಾಯ ಚ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಈ ಮಂತ್ರವನ್ನ 108 ಬಾರಿ ಪಠಿಸ್ಬೇಕಾಗತ್ತೆ. ಈ ಮಂತ್ರವನ್ನ ನೀವು ಆಚೆ ಇದ್ಬಿಟ್ಟು ನಮಸ್ಕಾರ ಮಾಡಿ ಹೊರಗಡೆ ಹೇಳ್ಕೊಳ್ಳಿ, ಇಲ್ಲ ಅಂದ್ರೆ ಸೂರ್ಯದೇವನಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಸಂಕಲ್ಪದೊಂದಿಗೆ ಬಂದ್ಬಿಟ್ಟು ದೇವರೆದುರಿಗೆ ನೀವು ಈ ಮಂತ್ರವನ್ನ ಹೇಳಿದ್ರು ಕೂಡ ನಿಮ್ಗೆ ಅದೇ ಫಲ ಸಿಗತ್ತೆ. ಈ ಒಂದು ಸಿಂಪಲ್ ಪರಿಹಾರಗಳನ್ನ ಮಾಡ್ಕೊಂಡು ವರ್ಷ ಪೂರ್ತಿ ನೀವು ಚೆನ್ನಾಗಿರಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ದೇವರು ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನ ಕೊಟ್ಟು ನಿಮ್ಮನ್ನ ನಿಮ್ಮ ಕುಟುಂಬವನ್ನ ಕಾಪಾಡ್ಲಿ. ಹೊಸ ವರ್ಷ ನಿಮ್ಗೆಲ್ಲ ಸಿಹಿ ಸುದ್ದಿಯನ್ನ ಕೊಡ್ಲಿ ಅಂತ ಹೇಳ್ತೀನಿ. Happy new year. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.